ಹಾಯ್, ನಮಸ್ತೆ, welcome back. ಜೋಳದ ರೊಟ್ಟಿ ಬದನೆಕಾಯಿ ಎಣ್ಗಾಯಿ ಇಷ್ಟಪಡ್ದಿರೋರೇ ಯಾರೂ ಇಲ್ಲ ಅನಿಸುತ್ತೆ. ಒಂದು 2-3 ಸ್ಟೆಪ್ಪು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಜೋಳದ ರೊಟ್ಟಿ. ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಹೊಂದ್ಕೊಳ್ಳುವಂಥ ಒಂದು ಒಳ್ಳೆ ಬದನೆಕಾಯಿ ಎಣ್ಗಾಯಿ ಸಿಂಪಲ್ಲಾಗಿ ಪರ್ಫೆಕ್ಟಾಗಿ ಹೇಗೆ ಮನೇಲೇ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪೂರ್ತಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಬನ್ನಿ, ಏನೇನು ಬೇಕು ಸಾಮಗ್ರಿಗಳಂತ ನೋಡೋಣ. ಇಲ್ಲಿ ಒಂದು ಪಾತ್ರೆಗೆ 3.5 ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಅರ್ಧ ಮುಕ್ಕಾಲು ಗ್ಲಾಸ್ ಜಾಸ್ತಿನೇ ಇಟ್ಕೊಂಡಿದ್ದೀನಿ ನಾನು ನೀರು, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. 3.5 ಗ್ಲಾಸ್ ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೊಳ್ಳೋಣ ಇದನ್ನು. ಅಷ್ಟರಲ್ಲಿ ಬದನೆಕಾಯಿ ಕಟ್ ಮಾಡ್ಕೊಳ್ಳೋಣ. ನಾನು ತೊಟ್ಟಿಲಿ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಹಾಗೆ ಬಿಟ್ಕೋಬೋದು. 4 ಹೋಳು ಮಾಡ್ತಾಯಿದ್ದೀನಿ ಅಷ್ಟೇ, ಪೂರ್ತಿ ಕಟ್ ಮಾಡ್ತಿಲ್ಲ. ಈ ಥರ 4 ಹೋಳು ಕಟ್ ಮಾಡಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಇದೇ ಥರ ಕಟ್ ಮಾಡಿಟ್ಕೊಳ್ಳೋಣ. ಇಲ್ಲಿ ನೀರು ಕುದೀತಾ ಇದೆ. ಇವಾಗ ಕುದೀತಾ ಇರೋ ನೀರಿಗೆ ಅರ್ಧ ಮುಕ್ಕಾಲು ಸ್ಪೂನ್ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ ಈ ಥರ. ಉರಿ ಸ್ವಲ್ಪ ಕಮ್ಮಿ ಮಾಡಿಕೊಂಡು 2.75 ಗ್ಲಾಸಷ್ಟು ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ರೆಡಿ ಹಿಟ್ಟೇನೆ ಇದು, ನಾನು ಬೀಸಿಸಿರೋದಲ್ಲ. 2.75 ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ನೀರು ಬಂದು 3.5 ಗ್ಲಾಸ್ ಇದೆ. ಇದನ್ನು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಬೆಂದಿಲ್ಲ ಅಂದರೆ ರೊಟ್ಟಿ ಚೆನ್ನಾಗಿ ಬರೋಲ್ಲ. ಒಂದು 15 ನಿಮಿಷನೇ ಚೆನ್ನಾಗಿ ಬೇಯಕ್ಕೆ ಬಿಡಿ ಇದನ್ನು. ಒಂದು 15 ನಿಮಿಷ ಬೆಂದಾದಮೇಲೆ ಒಂದು ಗ್ಲಾಸಿನಷ್ಟು ನೀರನ್ನು ತೆಗೆದಿಟ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಗಂಟುಗಳು ಜಾಸ್ತಿ ಆಗಲ್ಲ, ತುಂಬಾ ನೀಟಾಗಿ ಬರುತ್ತೆ ಇದು. ನಾನು ಇದೇ ಥರ ಫಾಲೋ ಮಾಡೋದು ಇದನ್ನು. ಉರಿ ಕಮ್ಮಿ ಮಾಡಿಕೊಂಡು ಮುದ್ದೆ ಕೋಲು ತೊಗೊಂಡು ಮುದ್ದೆ ಹೇಗೆ ತೊಳಸ್ಕೋತೀರೋ ಆ ಥರ ಫುಲ್ಲು ತೊಳಸ್ಕೊಂಬಿಡಿ ಇದನ್ನು. ಉರಿ ಕಮ್ಮಿ ಇರಲಿ. ನೋಡಿ, ಇದು ಕರೆಕ್ಟಾಗಿದೆ ಅನ್ನಿಸ್ತಾ ಇದೆ, ಬಟ್ ಇದು ಗಟ್ಟಿ ಇದೆ. ಈ ಥರ ಮಾಡೋಕ್ಕೋದ್ರೆ ರೊಟ್ಟಿ ಬರಲ್ಲ ಅದು. ಇನ್ನೊಂದು ಮುಕ್ಕಾಲು ಗ್ಲಾಸು ಇವಾಗ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಈ ಥರ ತಿರ್ಗಾ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಇದ್ದರೆ ಹರಗೆಲ್ಲ ಒಡ್ಕೊಳ್ತಾ ಹೋಗುತ್ತೆ. ನಿಮಗೆ ಎಷ್ಟೇ ಮಿದ್ಬಿಟ್ಟು ಲಟ್ಸಿದ್ರೂ ರೊಟ್ಟಿ ಬರಲ್ಲ.
ನೋಡಿ, ಈ ಥರ ಸಾಫ್ಟ್ ಆಗಿರಬೇಕು. ಈ ಕನ್ಸಿಸ್ಟೆನ್ಸಿಲಿದ್ದರೆ ನಿಮಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ, ಹರ್ಗು ಒಡ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಈ ಥರ ನೀರು ತೆಗೆದಿಟ್ಕೊಂಡು ಮಾಡೋದು ಬಿಗಿನರ್ಸ್ಗೆ ತುಂಬಾ ಒಳ್ಳೆಯದು. ಗಂಟಾಗ್ದಂಗೆ ಬರುತ್ತೆ ಇದು. ಆಮೇಲೆ ನೀವು ಎಕ್ಸ್ಟ್ರಾ ನೀರು ಎಷ್ಟು ಬೇಕಾದರೂ ಹಾಕ್ಕೋಬೋದು. ತುಂಬಾ ಸಾಫ್ಟ್ ಮಾಡಿಕೊಂಡ್ರು ಲಟ್ಸೋಕ್ಕಾಗಲ್ಲ. ಈ ಥರ ಇರಬೇಕು, ಕರೆಕ್ಟಾಗಿದೆ ಇದು ಕನ್ಸಿಸ್ಟೆನ್ಸಿ. ಚಪಾತಿ ಹಿಟ್ಟಿನ ಅದಕ್ಕೆ ಕರೆಕ್ಟಾಗಿರುತ್ತೆ. ಏಕೆಂದರೆ ಇದು ಫಸ್ಟೇ ಗಟ್ಟಿ ಮಾಡ್ಕೊಂಬಿಟ್ರೆ ಆರ್ದಾಗ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ ಇದು. ಅದಕ್ಕೋಸ್ಕರ ನಿಮಗೆ ಮುದ್ದೆ ಥರ ಕೆಳಗಡೆ ಇಟ್ಕೊಂಡು ತೊಳ್ಸೋಕ್ಕೆ ಬಂದರೆ ಆ ಥರ ಮಾಡಿ ನೀಟಾಗಿ ಒಂದು ಸತಿ ಮಿಕ್ಸ್ ಆಗುತ್ತೆ ಎಲ್ಲ. ಇವಾಗ ಕಟ್ಟೆ ಮೇಲೆ ಇದನ್ನು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿದ್ಕೊಳ್ಳೋಣ. ನೀರು ಕೈ ಒದ್ದೆ ಮಾಡ್ಕೊಂಡು ಮಾಡ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಮಾಡಿ. ನೋಡಿ, ಈ ಥರ ಎಲ್ಲ ಮಿದ್ದು ಒಂದು ಗಂಟು ಕೂಡ ಬರಲ್ಲ. ಈ ಥರ ಮಾಡಿದ್ರೆ ನೀರು ತೆಗೆದಿಟ್ಬಿಟ್ಟು ತೊಳಸ್ಕೊಂಡ್ರೆ ಒಂದು ಗಂಟು ಕೂಡ ಬರಲ್ಲ. ಈವನ್ ಮುದ್ದೆ ಕೂಡ ನಾನು ಹೀಗೆ ಮಾಡೋದು. ಈ ಥರ ಬಂದರೆ ನಿಮಗೆ ರೊಟ್ಟಿ ನೀಟಾಗಿ ಬರುತ್ತೆ, ಹರಗು ಕಮ್ಮಿ ಹೊಡಿಯೋದು. ಇನ್ನು ಮಿಕ್ಕಿದ್ದೆಲ್ಲನೂ ಅದೇ ಥರ ಮಿದ್ದಿ ಇಟ್ಕೊಂಬಿಡೋಣ. ಯಾವತ್ತೂ ಓಪನ್ ಆಗಿ ಬಿಡಬೇಡಿ ಇದನ್ನು. ಓಪನ್ ಆಗಿಬಿಟ್ರೆ ಗಟ್ಟಿ ಆಗ್ತಾ ಹೋಗುತ್ತೆ ಇದು. ಒಂದು ತಟ್ಟೆ ಮುಚ್ಚಿಡಿ ಇದು. ಈ ಥರ ಎಲ್ಲ ಮಿದ್ದ ಮೇಲೆ ತಟ್ಟೆಯಲ್ಲಿ ಪಾತ್ರೆಯಲ್ಲಿ ಮುಚ್ಚಿಡಿ. ಈ ಥರ ತಟ್ಟೆ ಮುಚ್ಚಿ. ನೀರು ಅರ್ಧಕ್ಕಿಂತ ಒಂದು ಸ್ವಲ್ಪ ಕಮ್ಮಿನೇ ಮಿಕ್ಕಿದೆ ಇದು. ಇದನ್ನು ಚೆಲ್ಲಬೇಡಿ, ಹಾಗೆ ಇಟ್ಕೊಂಡಿರಿ. ನೀವು ರೊಟ್ಟಿ ಲಟ್ಸೋವಾಗ ಹರ್ಗೇನಾದರೂ ಹೊಡ್ಕೊಳ್ತಾ ಇದೆ ಅಂದರೆ ಇದನ್ನ ಹಾಕ್ಕೊಂಡು ಮಿದ್ಕೋಬೋದು. ಇಲ್ಲಿ ಎಣ್ಗಾಯಿಗೆ ಏನು ಬೇಕು ಅಂತ ನೋಡೋಣ. ಒಂದು 4 ಟೇಬಲ್ ಸ್ಪೂನ್ ಕಡಲೆ ಬೀಜ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೋಬೇಕು. ಒಂದು 2 ನಿಮಿಷ ಹುರಿದ್ಮೇಲೆ 3 ಟೇಬಲ್ ಸ್ಪೂನ್ ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳಿ. ಮೀಡಿಯಮ್ ಉರಿಲೇ ಹುರಿರಿ ಇದನ್ನು. ಒಂದು 2 ನಿಮಿಷ ಫ್ರೈ ಆದಮೇಲೆ ಒಂದು 7ರಿಂದ 8 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಖಾರಕ್ಕೆ ಗುಂಟೂರು ಹಾಕ್ಕೊಂಡಿಲ್ಲ, ನೀವು ಬೇಕಿದ್ದರೆ ಸೇರಿಸ್ಕೋಬೋದು. ನಾನು ಹಚ್ಮೆಣ್ಸಿನ ಪುಡಿ ಡೈರೆಕ್ಟಾಗಿ ಹಾಕ್ತೀನಿ, ಅದಕ್ಕೋಸ್ಕರ. ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸಳು, 1 ಟೇಬಲ್ ಸ್ಪೂನ್ ಜೀರಿಗೆ. ಇದೆಲ್ಲನೂ ಹುರಿತಾ ಹೋಗೋಣ. ಒಂದು 2-2 ನಿಮಿಷ ಮಧ್ಯ ಗ್ಯಾಪಲ್ಲಿ ಹುರಿತಾ ಹೋಗೋಣ. ಒಂದು 1/4 ಟೀ ಸ್ಪೂನು ಮೆಂತ್ಯ, ಇದು ಕರಿ ಎಳ್ಳು ಅರ್ಧ ಟೀ ಸ್ಪೂನು, ಬಿಳಿ ಎಳ್ಳು ಅರ್ಧ ಟೀ ಸ್ಪೂನು.
ಎಲ್ಲನೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 2-2 ನಿಮಿಷ ಫ್ರೈ ಮಾಡಬೇಕು. ಒಂದು ಅರ್ಧ ಹೋಳು ಈ ಥರ ಒಣಕೊಬ್ಬರಿ ಹಾಕ್ಕೊಳ್ಳಿ. ಗಸಗಸೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಇನ್ನೇನು ಇಳಿಸ್ತೀವಿ ಅನ್ನೋವಾಗ, ಯಾಕೆಂದರೆ ಇದು ಅದೇ ಬಿಸಿನಲ್ಲಿ ಆಗ್ಬಿಡುತ್ತೆ, ಇಲ್ಲಾಂದರೆ ಸೀದೋಗುತ್ತೆ. ಲಾಸ್ಟಲ್ಲಿ ಒಂದು ಅರ್ಧ ಇಂಚು ಶುಂಠಿ ಸೇರಿಸ್ತಾ ಇದ್ದೀನಿ. ಇಷ್ಟೇ ಬೇಕಾಗಿರೋದು. ಇದು ತಣ್ಣಗಾದ್ಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ತುಂಬ ಕಷ್ಟ ಆಗತ್ತೆ. ಈ ಥರ ಬದನೆಕಾಯಿ ಹೋಳು ಮಾಡಿಟ್ಕೊಂಡಿದ್ವಲ್ಲ, ಇದಕ್ಕೆಲ್ಲನೂ ತುಂಬ್ಕೊಳ್ಳೋಣ ನೀಟಾಗಿ. ತುಂಬಾ ಈಸಿ ಮಾಡ್ಕೊಳ್ಳೋದು. ಒಂದು 2-3 ಸ್ಟೆಪ್ಪು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು ಜೋಳದ ರೊಟ್ಟಿ ಮತ್ತು ಇದು ಎಣ್ಗಾಯಿ. ಈ ಥರ ಎಲ್ಲ ಬದನೆಕಾಯಿಗೂ ತುಂಬಿಟ್ಕೊಳ್ಳೋಣ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ಒಗ್ಗರಣೆ ಹೇಗೆ ಮಾಡೋದು ಅಂತ ನೋಡೋಣ. ಪ್ಯಾನಲ್ಲಿ ಒಂದು 7ರಿಂದ 8 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಮುಂದೆ ಇರಬೇಕು ಇದಕ್ಕೆ. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಮಗ್ಗದ ಮೇಲೆ ಈರುಳ್ಳಿ ಹಾಕಿ, ಜಾಸ್ತಿ ಮಗ್ಸೋದೇನು ಬೇಡ, ಒಂದು 2 ನಿಮಿಷ ಮಗ್ಸಿದ್ರೆ ಸಾಕು ಇದು. ಒಂದು 2 ನಿಮಿಷ ಫ್ರೈ ಆದಮೇಲೆ ಬದನೆಕಾಯಿನ ತುಂಬಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಎಲ್ಲ ಬದನೆಕಾಯಿನೂ ಇವಾಗ ಆ್ಯಡ್ ಮಾಡ್ಕೊಳ್ಳಿ. ಇದು ಎಲ್ಲ ಬದನೆಕಾಯಿನೂ ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಮಗ್ಗಕ್ಕೆ ಬಿಟ್ಬಿಡೋಣ. ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡು 1¼ ಟೀ ಸ್ಪೂನು ಹಸಿಮೆಣ್ಸಿನ ಪುಡಿ ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನಿಮಗೆ ಖಾರಕ್ಕೆ ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದನ್ನು ಎಣ್ಣೆಯಲ್ಲಿ ಒಂದು 5 ನಿಮಿಷ ಮಗ್ಗಕ್ಕೆ ಬಿಡೋಣ. ನಿಮ್ಗೆ ಎಣ್ಣೆ ಸಾಲದ ಬಂತು ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಾದರೆ ಸೇರಿಸ್ಕೋಬೋದು. ನಮ್ಮ ಮನೇಲಿ ಸ್ವಲ್ಪ ಎಣ್ಣೆ ಕಮ್ಮಿ ತಿಂತಾರೆ ಅಂತ ನಾನು ಕಮ್ಮಿ ಹಾಕಿದ್ದೀನಿ ಇಲ್ಲಿ. ಬಟ್ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಮಗ್ದಾಗೇ ತುಂಬ ಟೇಸ್ಟ್ ಚೆನ್ನಾಗಿ ಬರೋದಿದು.
ಇದು ಗೋಡಾ ಮಸಾಲ ಅಂತ ಮಹಾರಾಷ್ಟ್ರದ ಕಡೆ ಬದನೆಕಾಯಿ ಪಲ್ಯಕ್ಕೆಲ್ಲ ಹಾಕ್ತಾರೆ, ತುಂಬಾ ಫೇಮಸ್. ಖಾಲಾ ಮಸಾಲ ಅಂತ ಕೂಡ ಅಂತಾರೆ. ಇದಿಲ್ಲ ಅಂತ ಅಂದರೆ ಗರಂ ಮಸಾಲ ಹಾಕ್ಕೋಬೋದು. ಬಟ್ ಗೋಡಾ ಮಸಾಲ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕವರ್ ಮಾಡಿ ಉರಿನ ಕಮ್ಮಿ ಇಟ್ಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡೋಣ. ನಿಮಗೆ ಎಣ್ಣೆಲಿ ಎಷ್ಟು ಮಗ್ಗಿಸ್ತೀರೋ ಅಷ್ಟು ರುಚಿ ಚೆನ್ನಾಗಿ ಬರುತ್ತೆ ಇದು ಬದನೆಕಾಯಿ ಪಲ್ಯ. ಉರಿ ಮಾತ್ರ ಫುಲ್ ಹೈಯಲ್ಲಿ ಇಡಬೇಡಿ, ಮೀಡಿಯಮಲ್ಲಿಡಿ. ಆವಾಗ ನಿಮಗೆ ಮಸಾಲ ಇದು ಎಲ್ಲ ಸೀಯಕ್ಕೆ ಹೋಗಲ್ಲ, ತುಂಬಾ ಚೆನ್ನಾಗಿರತ್ತೆ. ಈಗ ಮಿಕ್ಕಿತ್ತಲ್ಲ ಮಸಾಲ, ಆ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ಳೋಣ. ನೀರು ತಕ್ಷಣವೇ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಮಸಾಲ ಎಣ್ಣೆಯಲ್ಲಿ ಸ್ವಲ್ಪ ಕುಕ್ಕಾಗಲಿ, ಆವಾಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀರು ಸೇರ್ಸೋಕೆ ಹೋಗಬೇಡಿ, ಆ ಮಸಾಲ ಏನಿದೆ ಅದಷ್ಟೇ ಹಾಕಿ ಎಣ್ಣೆಲಿ ಚೆನ್ನಾಗಿ ಮಗ್ಗಕ್ಕೆ ಬಿಟ್ಬಿಡೋಣ ಒಂದು 2 ನಿಮಿಷ. ಉರಿನ ಫುಲ್ಲು ಕಮ್ಮಿ ಮಾಡ್ಕೊಳ್ಳಿ. ಇಲ್ಲಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು ಅಂತ. ನೀವು ಮುಂಚೆ ಮಸಾಲಾಗೂ ಹಾಕ್ಕೊಂಡಿರ್ತೀರ. ನಿಮ್ಗೆ ಈ ಸ್ಟೆಪ್ಪು ಫಾಲೋ ಮಾಡಿದ್ರೇ ಒಂದು ಪರ್ಫೆಕ್ಟಾಗಿರೋ ಒಂದು ಟೇಸ್ಟ್ ಬರೋದು. ಇಲ್ಲ ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ಬೋದು, ಆದರೆ ನಿಮಗೆ ಅದು ಅಷ್ಟು ಟೇಸ್ಟ್ ಬರೋಲ್ಲ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಬೇಕು ಮಸಾಲ ಕುದೀತಾ ಬಂದಾಗ. ಆಮೇಲೆ ನೀರು ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದು 10ರಿಂದ 15 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಈಗ ಆಲ್ಮೋಸ್ಟ್ ಬೆಂದಿರುತ್ತೆ ಇದು. ಉಪ್ಪು ಖಾರ ಒಂದು ಸತಿ ಟೇಸ್ಟ್ ನೋಡಿ ಯಾವ ಥರ ಅಂತ, ನಿಮ್ಮ ಹದಕ್ಕೆ ಯಾವ ಥರ ಬೇಕು ಅಂತ. ಇಲ್ಲಿ ತುಂಬ ಗಟ್ಟಿ ಆಗಕ್ಕೆ ಬಿಡಬೇಡಿ. ಇಲ್ಲೇ ತುಂಬ ಗಟ್ಟಿ ಆದರೆ ನೀವು ತಿನ್ನೋ ಅಷ್ಟರಲ್ಲಿ ಇನ್ನೂ ಗಟ್ಟಿ ಆಗಿಬಿಡತ್ತೆ. ನಂಗೆ ಉಪ್ಪು ಒಂಚೂರು ಕಮ್ಮಿ ಇತ್ತು, ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಪಲ್ಯ ರೆಡಿಯಾಗಿದೆ. ಇದು ತುಂಬಾ ಚೆನ್ನಾಗಿ ಬರುತ್ತೆ ಪಲ್ಯ. ಈ ಹದದಲ್ಲಿ ಮಾಡಿದ್ರೆ ಎಣ್ಣೆಲಿ ನೀವು ಎಷ್ಟು ಮಗ್ಗಿಸ್ತೀರೋ ಅಷ್ಟು ರುಚಿಯಾಗಿ ಬರುತ್ತೆ ಪಲ್ಯ. ನೋಡಿ, ಇದು ಎಣ್ಣೆ ಮೇಲೆ ಈ ಥರ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಂಡಾಗೆ ನಿಮ್ಗೆ ಪಲ್ಯ ಚೆನ್ನಾಗಿ ಬರೋದು. ಈಗ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ತೊಗೊಂಡು ಈ ಥರ ಚೆನ್ನಾಗಿ ಇನ್ನೊಂದು ಸತಿ ಹಿಟ್ಟನ್ನು ಮಿದ್ಕೊಬೇಕು. ನೀವೆಷ್ಟು ಚೆನ್ನಾಗಿ ಮಾಡ್ತೀರಾ ಇದನ್ನು, ರೊಟ್ಟಿ ಅಷ್ಟು ಕಮ್ಮಿ ಹರ್ಗೆ ಹೊಡ್ಕೊಳ್ಳೋದು. ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಹರ್ಗನ್ನ ಒಂದು ಸತಿ ತಿರ್ಗಾ ಪ್ರೆಸ್ ಮಾಡ್ಕೊಳ್ಳಿ. ಏಕೆಂದರೆ ಜೋಳದ ಹಿಟ್ಟು ಹರ್ಗಲ್ಲೇ ಜಾಸ್ತಿ ಬಿಡ್ತಾ ಹೋಗುತ್ತೆ. ಈ ಥರ ಹರ್ಗನ್ನು ಈ ಥರ ಅಂದ್ಕೊಂಡು ಹೋಗಬೇಕು. ಮಾಮೂಲು ಚಪಾತಿ ಥರನೇ ಲಟ್ಟಿಸ್ತಾ ಹೋಗಬೇಕು. ನೋಡಿ, ನೀಟಾಗಿ ಬರುತ್ತೆ, ಒಂದು ಗಂಟು ಕಟ್ಟಿಲ್ಲ. ಮತ್ತು ಹರ್ಗು ಕಮ್ಮಿ ಹೊಡ್ಕೊಂಡಿದೆ.
ಈ ಥರ ಒಂದು ತಟ್ಟೆಯಲ್ಲಿ ನಾನು ಬಿಸಿ ಇರೋವಾಗೆ ಎಲ್ಲ ಲಟ್ಸಿಟ್ಕೊಂಬಿಡ್ತೀನಿ. ಆಮೇಲೆ ಯಾರು ಬರ್ತಾರೋ ಆವಾಗ ಬಿಸಿ ಬಿಸಿ ಸುಟ್ಕೊಡ್ತೀನಿ ಅವ್ರಿಗೆ. ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಹಾಕಿ ಇಟ್ಕೊಂಬಿಡ್ಬೋದು. ಒಂಚೂರು ಅಂಟ್ಕೊಳ್ಳಲ್ಲ ಒಂದಕ್ಕೊಂದದು. ಚೆನ್ನಾಗಿ ಬೆಂದಿರೋದ್ರಿಂದ ನೀಟಾಗಿ ಬರುತ್ತೆ. ನಿಮ್ಗೆ ಇಲ್ಲಿ ಗಟ್ಟಿ ಅನ್ನಿಸ್ತಿತ್ತು ಅಂದರೆ ನೀರು ತೆಗೆದಿಟ್ಕೊಂಡಿದ್ರಲ್ಲ, ಅದು ಹಾಕ್ಕೊಂಡು ಮಿದ್ಕೋಬೋದು. ಪ್ರತಿ ಸತಿನೂ ಈ ಥರ ಹಿಂಗೆ ಮಿದ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಲಟ್ಸೋಕ್ಕಾಗಲ್ಲ, ಹರಗು ಹೊಡ್ಕೊಳ್ತಾ ಹೋಗುತ್ತೆ. ಹಿಟ್ಟು ಕರೆಕ್ಟಾಗಿ ತುಳಿಸ್ಕೊಂಡು ಇದು ಒಂದು ಸ್ಟೆಪ್ಪು ಕರೆಕ್ಟಾಗಿ ಮಾಡಿಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಜೋಳದ ರೊಟ್ಟಿ. ಈ ಥರ ಹರಗನ್ನು ಇದು ಮಾಡ್ಕೋಬೇಕಷ್ಟೆ. ಮಾಮೂಲು ಚಪಾತಿ ಲಟ್ಟಿಸ್ಕೊಂಡಂಗೆ ಲಟ್ಟಿಸ್ಕೊಳ್ತಾ ಹೋಗೋದಷ್ಟೇ. ಹಿಟ್ಟು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಈ ಥರ ಹರಗು ಈ ಥರ ಮಾಡ್ಕೋಬೇಕು ನೀವು. ಎಡ್ಜಸ್ಸಲ್ಲಿ ಲಟ್ಟಿಸ್ತಾ ಹೋದರೆ ನೀಟಾಗಿ ಬರುತ್ತೆ, ತುಂಬಾ ನೀಟಾಗಿ ಬರುತ್ತೆ. ಕಷ್ಟಪಡೋದೇ ಬೇಕಿಲ್ಲ, ಅಷ್ಟು ನೀಟಾಗಿ ಬರುತ್ತೆ ಇದು. ಆಮೇಲೆ ಯಾವತ್ತೂ ಸ್ವಲ್ಪ ಬಿಸಿ ಇದ್ದಾಗೆ ಲಟ್ಟಿಸ್ಕೊಂಬಿಡಿ, ತುಂಬ ಈಸಿಯಾಗಿ ಲಟ್ಟಿಸ್ಬೋದು. ಸ್ವಲ್ಪ ಆರ್ತಾ ಹೋದಂಗೆ ನಿಮಗೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಆಮೇಲೆ ಹರಗು ಸ್ವಲ್ಪ ಒಡ್ಕೊಳ್ತಾ ಹೋಗುತ್ತೆ, ತಿರ್ಗಾ ಜಾಸ್ತಿ ಮಿದ್ಕೊಂಡು ಮಾಡಬೇಕಾಗತ್ತೆ. ಅದ್ರ ಬದಲು ಬಿಸಿಲಿದ್ದಾಗ ಈ ಥರ ಲಟ್ಟಿಸ್ಬಿಟ್ಟು ಒಂದ್ರ ಮೇಲೆ ಒಂದು ಹಾಕಿ ಇಟ್ಕೊಂಬಿಟ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ತೋರಿಸ್ತೀನಿ ಇವಾಗ. ಈ ಥರ ಎಲ್ಲ ಒಂದ್ರ ಮೇಲೆ ಒಂದು ಹಾಕಿ ಇಟ್ಕೊಬೋದು. ಇಡೀ ದಿನ ನೀವು ಆಚೆನೇ ಇಡ್ಬೋದು, ಏನೂ ಆಗಲ್ಲ ಇದು. ಇವನ್ ಉಕ್ಕರ್ಸಿದ ಅಕ್ಕಿ ರೊಟ್ಟಿ ಕೂಡ ಇದೇ ಥರ ಮಾಡ್ಕೋಬೋದು, ಹಿಂಗೆ ಇಟ್ಕೋಬೋದು. ಇದು ಮಾಡಿ ಇಟ್ಕೊಂಬಿಟ್ರೆ ಬಿಸಿನಲ್ಲಿ ನೀವು ಯಾವಾಗ ಬೇಕಾದರೂ ಯಾರು ಬೇಕಾದರೂ ಬಂದಾಗ ಬಿಸಿ ಸುಟ್ಕೊಡ್ಬೋದು. ನೀಟಾಗಿ ಕಟ್ಟೆನೂ ಕೂಡ ಕ್ಲೀನ್ ಮಾಡ್ಕೊಂಬಿಡ್ಬೋದು, ಬಿಸಿ ಬಿಸಿ ಸುಟ್ಕೊಡ್ಬೋದು. ಈಗ ಸುಟ್ಟಿ ತೋರಿಸ್ತೀನಿ ಯಾವ ಥರ ಅಂತ. ಇದು ಹಿಟ್ಟು ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಡಸ್ಟ್ ಮಾಡ್ಕೊಬೇಕಾಗತ್ತೆ. ಒದ್ದೆ ಬಟ್ಟೆ ಅಥವಾ ಟಿಶ್ಯೂನಲ್ಲಿ ಸ್ವಲ್ಪ ಡಸ್ಟ್ ಮಾಡ್ಕೊಳ್ಳಿ. ಫುಲ್ ಉರಿ ಇಟ್ಕೊಂಡು ಕಾದಿರೋ ಹೆಂಚಿಗೆ ಈ ಥರ ಸುಟ್ಕೊಳ್ಳಿ. ಇದು ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆ ಸೇರಿಸ್ಕೊಳ್ತಿದ್ದೀನಿ. ಇಲ್ಲಿ ನಮ್ಮ ಅತ್ತೆ ಮನೆ ಕಡೆ ಎಣ್ಣೆ ಹಾಕ್ಕೊಳ್ತಾರೆ. ಇದು ಟೋಟಲಿ ಆಪ್ಷನಲ್ ಎಣ್ಣೆ. ನಮ್ಮ ಮನೆ ಕಡೆ ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ, ನಮ್ಮ ಅತ್ತೆ ಮನೆ ಕಡೆ ಹಾಕೇ ಹಾಕ್ತಾರೆ, ಆಚೆ ಗರ್ಗರಿಯಾಗಿ ಬರುತ್ತೆ ಅಂತ. ಇದು ನೀವು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಎಣ್ಣೆ ಹಾಕಿದ್ರೆ ನೋಡಿ ಈ ಥರ ಗರ್ಗರಿಯಾಗಿ ಬರುತ್ತೆ.
ಫಸ್ಟು ಹಿಟ್ಟು ತೊಳಸ್ಕೋತೀವಲ್ವ, ಅದು ಕರೆಕ್ಟಾಗಿ ಗಂಟಿಲ್ಲದೆ ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಂಬಿಟ್ರೆ ನಿಮಗೆ ಈ ಥರ ಪರ್ಫೆಕ್ಟಾಗಿರೋ ರೊಟ್ಟಿ ಬರುತ್ತೆ. ಯಾರು ಬೇಕಾದರೂ ಮಾಡ್ಬೋದು, ಹೊಸಬರು ಕೂಡ, ಬಿಗಿನರ್ಸ್ ಕೂಡ ಯಾರು ಬೇಕಾದರೂ ಮಾಡ್ಬೋದು. ಬಿಸಿಲಿ ಗರ್ಗರಿಯಾಗಿರುತ್ತೆ ಅದು ತಿನ್ನೋದಕ್ಕೆ, ಎಣ್ಣೆ ಹಾಕಿರೋದ್ರಿಂದ. ತಣ್ಣಗಾದಮೇಲೆ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಬದನೆಕಾಯಿ. ತುಂಬ ವರ್ಷಗಳಿಂದ ನಾನು ಇದೇ ಥರ ಮಾಡೋದು, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಎರಡು ಸ್ಟೆಪ್ಪು ಜ್ಞಾಪಕದಲ್ಲಿ ಇಟ್ಕೋಬೇಕಷ್ಟೆ. ಚೆನ್ನಾಗಿ ಬೇಯಬೇಕದು, ಗಂಟಿಲ್ದಂಗೆ ನೀವು ಚೆನ್ನಾಗಿ ಮಿದ್ಕೊಂಡ್ರೆ ಈ ಥರ ಖಂಡಿತವಾಗ್ಲೂ ಬರುತ್ತೆ ನಿಮಗೆ ರೊಟ್ಟಿ, ಪರ್ಫೆಕ್ಟಾಗಿ ಬರುತ್ತೆ. ಎಣ್ಗಾಯು ಅಷ್ಟೇ. ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching my video.